ಸೊ ಇದು ಬಂದ್ಬಿಟ್ಟು 2012 ಮಾಡಲು, W8 sir. 8 air bag ಬರುತ್ತೆ, AC, power steering, power window, audio control steering, inbuilt system, back wiper, defogger, fog lamp, ಆಮೇಲೆ ಡ್ಯೂಯಲ್ ಟೋನ್ ಕೂಡ ಗಾಡಿ ಆಗಿದೆ. ಸೊ ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ ಸರ್. ಚಾಲೆಂಜಿಂಗ್ ಪ್ರೈಸ್ ಸರ್. ನೋಡಿ ಸರ್, ಇವತ್ತು ಎಲ್ಲಿ ಬೇಕನ್ನ ಚೆಕ್ ಮಾಡ್ಲಿ ಕಸ್ಟಮರ್. W8, 2012 ಮಾಡಲು ಗಾಡಿ ಎಲ್ಲಾ ಕಡೆನೂ 6 ಲಕ್ಷ, 5.5 ಲಕ್ಷದ ಮೇಲೆ ಇದೆ ಸರ್. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್ ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್. ಬರೇ 4.5 ಲಕ್ಷ ಗಾಡಿ ಕೊಡ್ತಾ ಇದ್ದೀನಿ ಸರ್. ಆದ್ರೂ ಸ್ವಿಫ್ಟ್ ನೋಡ್ತಾ ಇದ್ರೆ ಸರ್, ಒಳ್ಳೆ ಬೊಂಬಟಾಗಿರೋ ಗಾಡಿ. ಸೊ ಲೋ ಪ್ರೈಸ್ ಅಲ್ಲಿ ನನಗೆ ಸ್ವಿಫ್ಟ್ ಬೇಕು ಅಂದ್ರೆ ಸರ್, ನಂಜುಂಡೇಶ್ವರ ಕಾರ್ಲಿಂಗ್ಸ್ ವಿಸಿಟ್ ಕೊಡಿ ಸರ್. ಇವತ್ತು 2, 2.25 ಲಕ್ಷಕ್ಕೆ ಆಲ್ಟೋ ಕೊಡಲ್ಲ ಸರ್, ನಾನು ಸ್ವಿಫ್ಟ್ ಕೊಡ್ತಾ ಇದ್ದೀನಿ. ಬರೀ 2,25,000 ಹೇಳ್ತಾರೆ. ನಿಮ್ ಚಾನಲ್ ಬರೋರಿಗೆ 2,10,000ಕ್ಕೆ ಗಾಡಿ ಕೊಡಕ್ ರೆಡಿ ಇದೀನಿ.
Sir, Nanjundeshwara car links correct address ಹೇಳಿ sir, location.
sir, Correct address ಹೇಳ್ಬೇಕಂದ್ರೆ Naagarabhaavi ಸರ್ಕಲ್, Bengaluru ಲ್ಲಿ Naagarabhaavi ಸರ್ಕಲ್ ಇಂದ ಟುವರ್ಡ್ಸ್ ಮೂಡ್ಲುಪಾಳ್ಯ ಮೇನ್ ರೋಡ್ ಅಲ್ಲಿ ಭಾರತಿ ನಗರ Bus Stop ಅಂತ ಇದೆ. Bus Stop ಹತ್ರ ಬಂದ್ರೆ ಸಾಕು. ನಮ್ಮ ಮೊಬೈಲ್ ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತಿರಲ್ಲ, ಆ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಒಂದು ಎರಡು ಲಿಂಕ್ ಕಳಿಸ್ತೀನಿ ನಾನು. ಒಂದ್ ಲಿಂಕ್ ಬಂದು ಫಸ್ಟ್ ಲಿಂಕ್ ಕ್ಯಾಟ್ಲಾಗ್ ಇರುತ್ತೆ, ಸೆಕೆಂಡ್ ಲಿಂಕ್ ಅಲ್ಲಿ ಲೊಕೇಶನ್ ಲಿಂಕ್ ಇರುತ್ತೆ ಸರ್. ಸೊ ಹಾಯ್ ಅಂತ ಮಾಡಿದ್ರೆ ನಮ್ಮಲ್ಲಿ ಏನ್ ಸ್ಟಾಕ್ ವೆಹಿಕಲ್ಸ್ ಇದೆ ಎಲ್ಲ ಬರುತ್ತೆ. ಸೊ ನಮ್ಮಲ್ಲಿ ಲೋನ್ ಆಪ್ಷನ್ ಅಂತ ಹೇಳಿದ್ರೆ ಸರ್, ಅಬೌಟ್ 12 ಮಾಡಲ್ ಮೇಲೆ ನಿಮ್ಗೆ ಎಲ್ಲ ಲೋನ್ ಮಾಡ್ಕೊಡ್ತೀವಿ. ಸೊ ಕರ್ನಾಟಕದ ಕೊನೆ ಮನೆ ಆಗಿದ್ರು, Bengaluru ಅಂತ ಇಲ್ಲ, ಇದು ಅಂತ ಇಲ್ಲ, ಕರ್ನಾಟಕದ ಯಾವುದೇ ಮೂಲೆ ಆಗಿದ್ರು ಕೂಡ ಅವ್ರಿಗೆ ನಾವು ಲೋನ್ ಮಾಡ್ತೀವಿ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಸರ್, 2013 ಮಾಡಲಿ ಇವತ್ತು ಎಲ್ಲಿ ಬೇಕನ್ನ ವೀಕ್ಷಕರು ಚೆಕ್ ಮಾಡ್ಲಿ. ಸೊ ಇವತ್ತು 4.5, 4.75 ಲಕ್ಷ ಇದೆ ಸರ್. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ಬರೀ 4 ಲ್ಯಾಕ್ ಗಾಡಿ ಕೊಡ್ತೀನಿ ಸರ್. ಸೊ ಇವತ್ತು ಒಂದು ಆಲ್ಟೋ ತಗೋಬೇಕು 2012 ಮಾಡ್ಲಂದ್ರೆ ಮಿನಿಮಮ್ 3 ಲಕ್ಷ, 3.25 ಲಕ್ಷ ಹೇಳ್ತಾರೆ. ಸೊ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ನೋಡಿ ಸರ್, ಇದನ್ನ ಬರೇ 2,25,000 ಹೇಳ್ತಾರೆ. ನಿಮ್ ಚಾನಲ್ ಇಂದ ಬಂದ್ರೆ 2.15ಕ್ಕೆ ಗಾಡಿ ಕೊಡ್ತೀನಿ. ನೋಡ್ತಾ ಇದ್ರೆ, ಸೊ 2020 ಮಾಡಲು ಇವತ್ತು ವೀಕ್ಷಕರು ಎಲ್ ಬೇಕನ್ನ ಚೆಕ್ ಮಾಡ್ಲಿ ಸರ್. 20 ಮಾಡಲು ಇವತ್ತು ಎಲ್ಲಾ ಕಡೆ 5 ಲಕ್ಷದ ಮೇಲೆ ಇದೆ. ಸೊ ನಮ್ಮ ಶ್ರೀ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ 4.5 ಲಕ್ಷ ಗಾಡಿ ಕೊಡ್ತೀನಿ ಸರ್. ಸೊ ಇನೋವಾ ಕ್ರಿಸ್ಟಾ ಬಂದ್ಬಿಟ್ಟು ಇದು 2021 ಮಾಡಲು ಸರ್ ಇದು. So AC, power steering, power window ಮತ್ತೆ ಏರ್ ಬ್ಯಾಗ್ ಇಂದ ಹಿಡಿದು ಎಲ್ಲಾ ಆಪ್ಷನ್ ಬರುವಂತ ವೆಹಿಕಲ್. ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ವೆಹಿಕಲ್ ಪ್ರೈಸ್ ಬಂದ್ಬಿಟ್ಟು ಬರೀ 21 ಮಾಡಲು, 21 ಲಕ್ಷಕ್ಕೆ ಗಾಡಿ ಕೊಡಕ್ ರೆಡಿ ಇದೀವಿ. ಲೋನ್ ಆಪ್ಷನ್ ಅಂತ ಬಂದ್ರೆ 16ರಿಂದ 17 ಲಕ್ಷ ಲೋನ್ ಆಗುತ್ತೆ ಸರ್. ಒಂದ್ 3-4 ಲಕ್ಷ ಕ್ಯಾಶ್ ತಂದು ಸಾಕು, ಈಸಿಯಾಗಿ ಲೋನ್ ಮಾಡ್ಕೊಂಡು ತಗೊಂಡು.
ಲೋನ್ ಆಗುತ್ತೆ.
ಸೊ ಇದನ್ ಬಂದ್ಬಿಟ್ಟು ಸರ್, 2015 ಮಾಡಲು. ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. AC, power steering, power window, dual air bag, after market alloy wheel ಎಲ್ಲ ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ದಾರೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದನ್ನ ಪ್ರೈಸ್ ವೈಸ್ ಅಂತ ಹೇಳೋದಾದ್ರೆ ಬರೀ 10,45,000 ಗಾಡಿ ಕೊಡಕ್ ರೆಡಿ ಇದ್ದೀವಿ. 1 ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಈಸಿಯಾಗಿ 9.5 ಲಕ್ಷ. ಫೋರ್ಡ್ ಇಕೋ ಸ್ಪೋರ್ಟ್ಸ್ ಇದು ಬಂದ್ಬಿಟ್ಟು 2016 ಮಾಡಲ್ ಗಾಡಿ.
ಕೊಟ್ಟು
ಗಾಡಿ ಕೂಡ ಹೆಂಗಿದೆ ಅಂತ ನೋಡಿ, ತುಂಬಾ ಕ್ಲಾಸ್ ಆಗಿದೆ, ಅಲ್ಟಿಮೇಟ್ ಆಗಿದೆ. ಸೊ ಇದನ್ನ ಪ್ರೈಸ್ ಬಂದ್ಬಿಟ್ಟು ಮಾರ್ಕೆಟಿಂಗ್ ಪ್ರೈಸ್ 6.5 ಹೇಳ್ತಾ ಇದೀವಿ. ಬಟ್ ನಿಮ್ ಚಾನಲ್ ಇಂದ ಬರೋರಿಗೆ 6 ಲಕ್ಷಕ್ಕೆ ಗಾಡಿ ಕೊಡಕ್ ರೆಡಿ ಇದೀವಿ ಸರ್. ಲೋನ್ Option ಅಂತ ಬಂದ್ರೆ 1 ಲಕ್ಷ ತರಲಿ ಸರ್, ಮಿಕ್ಕಿದ್ದೆಲ್ಲ ಲೋನ್ ಮಾಡಿ ಕೊಡ್ತಾರೆ.
6 ಲ್ಯಾಕ್ಸ್ಗೆ final. Owner ಸ್ಕಾರ್ಪಿಯೋ
ಮಿನಿ ಆನೆ ಸ್ಕಾರ್ಪಿಯೋ ಯಾರಾದ್ರೂ ನೋಡ್ತಾ ಇದ್ರೆ ಅದ್ರಲ್ಲೂ ಎಷ್ಟೇನು ಸರ್, ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಅಂದ್ರೆ ಕ್ಲಾಸ್ ಆಗಿದೆ. ಬರೇ 96,000 ಗಾಡಿ ಓಡಿದೆ. ಸೊ ಇದರಲ್ಲೂ AC, power steering, power window ಮತ್ತೆ air bag, back wiper, defogger, fog lamp, company alloy wheel, audio control steering, inbuilt system ಎಲ್ಲ ಬರುವಂತ ಗಾಡಿ. ಸೊ ಪ್ರೈಸ್ ಅಂತ ಹೇಳೋದಾದ್ರೆ ಬರೇ 9 ಲಕ್ಷ ಗಾಡಿ ಕೊಡ್ತಾ ಇದೀನಿ. 1 ಲಕ್ಷ ಡೌನ್ ಪೇಮೆಂಟ್ ತರ್ರಿ ವೀಕ್ಷಕರ, ಆರಾಮಾಗಿ ಮಿನಿ ಆನೆ ಸ್ಕಾರ್ಪಿಯೋನ ತಗೊಂಡು ಹೋಗ್ಬೋದು.
15.
ನೋಡ್ತಾ ಇದ್ರೆ ಸರ್, ನೋಡಿ ಸರ್, ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್ ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಸುಮ್ಮನೆ ಹೇಳಕ್ಕಾಗಲ್ಲ.
ನಾವ್ ಹೇಳ್ತಾ ಇದೀವಿ, 2012 ಮಾಡಲು ಒಂದಲ್ಲ 100 ಕಡೆ ಪ್ರೈಸ್ ಲಿಸ್ಟ್ ತಗೊಳ್ಳಿ ಸರ್. 6.5 ಲಕ್ಷಕ್ಕೆ 2012 ಮಾಡಲು 8 ಸೀಟ್ ಇರೋ ಅಂತ ಇನೋವಾ ಕೊಡ್ತಾ ಇದೀವಿ.
ಸೊ ನೋಡ್ತಾ ಇರ್ಬೋದು, 8 ಸೀಟರ್ ವೆಹಿಕಲ್. ಈ ಪ್ರೈಸ್ ಆಲ್ಮೋಸ್ಟ್ ನಿಮ್ಗೆ ಎಲ್ಲೂ ಕೂಡ ಸಿಗದೇ ಇಲ್ಲ ನಿಮ್ಗೆ. ಹಾಯ್, ನಮಸ್ತೆ, welcome back to the YouTube friends. ಸುಮಾರು ದಿವಸ ಆಯ್ತು ನಾವು ಬಂದ್ಬಿಟ್ಟು ನಂಜುಂಡೇಶ್ವರ cars ಅಲ್ಲಿ ವಿಡಿಯೋ ಮಾಡಿಲ್ಲ. ಸೊ ಕಂಪ್ಲೀಟ್ ಆಗಿ ಹೊಸ ಸ್ಟಾಕ್ ಎಲ್ಲ ಬಂದಿದೆ. ಹತ್ತತ್ರ ಒಂದು 40-50 ವೆಹಿಕಲ್ಸ್ ಇಲ್ಲೇ ಇದೆ. ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಮಾತ್ರ ಸರ್ ರೆಡಿ ಇದ್ದಾರೆ. And sir, welcome to channel sir.
Welcome sir.
Sir, ನಾವು ಬಂದಾಗೆಲ್ಲ ಸ್ಟಾಕ್ ಹಂಗೆ ಖಾಲಿ ಆಗ್ತಿತ್ತು ಅಂಡ್ ಎಷ್ಟೊಂದು ಸೇಲ್ ಆಗಿರೋ ಗಾಡಿಗಳೇ ನಿಂತಿತ್ತು ಅಂಡ್ ಗಾಡಿ ಬರೋದೆಲ್ಲ ಇತ್ತು. ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಎಷ್ಟು cars ಇದೆ ಕಂಪ್ಲೀಟ್ ಆಗಿ?
ಸರ್, ನಮ್ಮಲ್ಲಿ ಒಂದು 50ರಿಂದ 55 cars ಇದೆ ಸರ್, ವೆಹಿಕಲ್ಸ್ ಇದೆ.
50 to 55 vehicles.
55 vehicles ಇದೆ.
So ನೋಡ್ತಾ ಇರ್ಬೋದು, ಟೊಯೋಟಾ ಇನೋವಾ ಕ್ರಿಸ್ಟಾಗಳೆಲ್ಲ ಇದೆ. 7 ಸೀಟ್ ಎಷ್ಟಿದೆ ಸರ್ ಟೋಟಲ್?
ಸರ್, 7 ಸೀಟರ್ ಅಂತ ಹೇಳಿದ್ರೆ ಒಂದ್ ಏಳೆಂಟು ಗಾಡಿ, 10 ಗಾಡಿ ಹತ್ತತ್ರ ಇದೆ ಸರ್.
10 ಗಾಡಿ ಹತ್ತತ್ರ ಇದೆ.
ಇದೆ ಸರ್.
ಸ್ವಿಫ್ಟ್ಗಳು ಡೀಸೆಲ್ ಎಷ್ಟಿದೆ ಸರ್?
ಸರ್, ಸ್ವಿಫ್ಟೇನೆ ಒಂದು 10 ಗಾಡಿ ಇದೆ ಸರ್.
ಸ್ವಿಫ್ಟ್ 10 ಗಾಡಿ ಇದೆ.
10 ಗಾಡಿ, ಒಂದ್ 8ರಿಂದ 9 ಗಾಡಿ ಇದೆ.
ಓಕೆ
ಬಲನೋ ಒಂದ್ ಎರಡ್ ಮೂರ್ ಇದೆ. ವರ್ನಾ ಫ್ಲೂಯಿಡಿಕ್ ಅಂತ ಬಂದ್ರೆ ಎರಡಿದೆ. ಬ್ರೀಜಾ ಅಂತ ಬಂದ್ರೆ ಎರಡ್ ಮೂರ್ ಇದೆ. ಎಸ್ ಕ್ರಾಸ್ ಅಂತ ಬಂದ್ರೆ ಎರಡಿದೆ.
ಓಕೆ ಓಕೆ
ಸೊ ಇಕೋ ಸ್ಪೋರ್ಟ್ಸ್ ಅಂತ ಬಂದ್ರೆ ಎರಡು ಗಾಡಿ, i10, i10 grand ಅಂತ ಬಂದ್ರೆ ಎರಡು ಮೂರ್ ಗಾಡಿ.
okay
ಪ್ರತಿ ಗಾಡಿನೂ ವೆರೈಟಿಗಳಿದೆ ಸರ್. ಎಲ್ಲಾ ತರ ಗಾಡಿನೂ ಇದೆ ಸರ್ ನಮ್ಮಲ್ಲಿ, ಎಲ್ಲಾ ತರ ವೆರೈಟಿ.
ಎಲ್ಲಾ ತರ ವೆರೈಟೀಸು ಇದೆ. ಅಂಡ್ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸರ್, ನಮ್ಮಲ್ಲಿ ಸರ್ ನ್ಯಾನೋ ಇದೆ, 70,000 ಇಂದ ಸ್ಟಾರ್ಟ್ ಆಗ್ತದೆ.
70,000,
ಹೌದು, ಅಪ್ ಟು 22 ಲ್ಯಾಕ್ ವರ್ಗು ನಮ್ಮಲ್ಲಿ ವೆಹಿಕಲ್ಸ್.
22 ಲ್ಯಾಕ್ ಗಂಟ ವೆಹಿಕಲ್ಸ್ ಇದೆ.
ವೆಹಿಕಲ್ಸ್.
ಸೊ ನೋಡ್ತಾ ಇರ್ಬೋದು, ವಿಡಿಯೋನ ಎಂಡ್ ಗಂಟ ನೋಡಿ, ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಆಲ್ಮೋಸ್ಟ್ ಎಲ್ಲಾ ಗಾಡಿಗಳಿಗೂ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುತ್ತೆ 100%. ಅಂಡ್ ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಆಗುತ್ತಲ್ವ?
ಖಂಡಿತ ಸರ್, ಆಲ್ ಓವರ್ ಕರ್ನಾಟಕ. ಕರ್ನಾಟಕದ ಕಡೆ ಮನೆ ವೀಕ್ಷಕರದಾಗಿದ್ರು ಕೂಡ ಅಲ್ಲಿವರೆಗೂ ತಲುಪಿಸೋದು ನಂಜುಂಡೇಶ್ವರ cars ಜವಾಬ್ದಾರಿ ಲೋನ್.
ಲೋನ್ ಆಗುತ್ತೆ. ಸೊ ನಿಮ್ಗೆ ಲೋ ಬಜೆಟ್ ಅಲ್ಲಿ ಒಳ್ಳೆ ಕಾರು, ಪಾಪ first time second hand car ಅಂದ್ರೆ ಫಸ್ಟ್ ಟೈಮ್ ತಗೊಳ್ಳೋರೆ ಜಾಸ್ತಿ ಇರ್ತಾರೆ. ಸೊ ಅವ್ರಿಗೆ ಒಳ್ಳೆ ಗಾಡಿ ಕೊಡ್ತಾರೆ ನಿಮ್ಗೆ. 100% accident free vehicle, showroom service track ಇರುವಂತ ವೆಹಿಕಲ್, ಗಾಡಿ ಕಂಡೀಷನ್ ಪಕ್ಕಾ ಇರುತ್ತೆ. ಅಂಡ್ ವಿಡಿಯೋನ ಎಂಡ್ ಗಂಟ ನೋಡಿ, ನಿಮ್ಗೆ ಅದರಲ್ಲೇ ಓನರ್ಶಿಪ್ ಆಗ್ಲಿ, ಎಷ್ಟು ರನ್ ಆಗಿದೆ, ಮಾಡಲ್ ಯಾವ್ದು, ಪ್ರೈಸ್ ಎಷ್ಟು, ಲೋನ್ ಆಗುತ್ತಾ ಆಗಲ್ವಾ, ಡೀಟೇಲ್ಸ್ ಎಲ್ಲ ಇರುತ್ತೆ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸರ್.
ಬನ್ನಿ ಸರ್. ಸ್ಟಾರ್ಟಿಂಗ್.
ಸೊ ನೋಡ್ತಾ ಇರ್ಬೋದು, ಬ್ರಿಜಾ ಇದೆ, ಸ್ವಿಫ್ಟ್ ಇದೆ, ಇಯಾನ್ ಎರಾ ಇದೆ, ಅದೇ ತರ 7 ಸೀಟ್ ಗಾಡಿಗಳು ಎಲ್ಲ ಇದೆ. ಹತ್ತತ್ರ 7 ಸೀಟ್ ಹುಡುಕೋರಿಗೆ 10 ಗಾಡಿ ಸಿಗುತ್ತೆ ನಿಮ್ಗೆ. ಅಂಡ್ ಬ್ರ್ಯಾಂಡ್ ನ್ಯೂ ಸೂಪರ್ ಆಗಿದೆ, ಡ್ಯುಯಲ್ ಟೋನ್ ಡೀಸೆಲ್ ಗಾಡಿ ಎಲ್ಲ. ಅಂಡ್ ಸರ್, ಇದು ಯಾವ ಸರ್ ಮಾಡ್ಲಿದು?
ಸರ್, ಇದು ಬಂದು 2013 ಮಾಡಲ್ ಗಾಡಿ ಸರ್ ಇದು.
Okay
So AC, power steering, power window ಎಲ್ಲ ಬರ್ತದೆ. Diesel vehicle, VDI.
Okay
So VDI ಆಗಿರೋದು ನೋಡಿ, ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಇದೆ, ಟಚ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ಸ್ಪಾಯ್ಲರ್ ಇದೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಸರ್, 2013 ಮಾಡಲ್ ಇವತ್ತು ಎಲ್ಲಿ ಬೇಕನ್ನ ವೀಕ್ಷಕರು ಚೆಕ್ ಮಾಡ್ಲಿ. ಸೊ ಇವತ್ತು 4.5, 4.75 ಲಕ್ಷ ಇದೆ ಸರ್. ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಬರೀ 4 ಲ್ಯಾಕ್ ಗಾಡಿ ಕೊಡ್ತೀನಿ ಸರ್. 4 ಲ್ಯಾಕ್ ಕೊಡೋದಲ್ದೆ ಲೋನ್ ಆಪ್ಷನ್ ಅಂತ ಬಂದ್ರೆ 3ರಿಂದ 3.5 ಲೋನ್ ಮಾಡ್ಕೊಡ್ತೀನಿ.
ಬರೀ
ಒಂದ್ 50,000 ಡೌನ್ ಪೇಮೆಂಟ್ ಅಂದ್ರು ಸಾಕು, ಆರಾಮಾಗಿ ಸ್ವಿಫ್ಟ್ VDI ಆದ್ರೂ ಡೀಸೆಲ್ ವೆಹಿಕಲ್ ತಗೊಂಡು ಹೋಗ್ಬೋದು.
ಮಿಕ್ಕಿದೆಲ್ಲ. ಸೊ ನೋಡ್ತಾ ಇರ್ಬೋದು, ರೇರ್ ಸ್ಪಾಯ್ಲರ್ ಎಲ್ಲ ಇದೆ ಗಾಡಿಯಲ್ಲಿ, ಎಲ್ಲೂ ಸ್ಕ್ರಾಚ್ ಡೆಂಟು ಇಲ್ಲ. ಆಫ್ಟರ್ ಮಾರ್ಕೆಟ್ ಅಲೈ ವೀಲ್ಸ್ ಇದೆ ಗಾಡಿಯಲ್ಲಿ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ power steering, power window, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ 100% ಲೋನ್ ಆಗುವಂತ ವೆಹಿಕಲ್.
ಹೌದು ಸರ್.
ಅಂಡ್ ಅದೇ ತರ loan.
ಸೊ ಅದೇ ರೀತಿ ಯಾರಾದ್ರೂ ಕಡಿಮೆ Budget ಅಲ್ಲಿ ಸರ್ ನಾನು ಇಯಾನ್ ನೋಡ್ತಾ ಇದ್ದೀನಿ ಅಂದ್ರೆ ಅವ್ರಿಗಂತೂ ಹೇಳ್ ಮಾಡಿಸಿದ ಗಾಡಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದರಲ್ಲಿ AC, power steering, power window ಎಲ್ಲ ಬರ್ತದೆ. ಸೊ ಆಫ್ಟರ್ ಮಾರ್ಕೆಟ್ ಗ್ಯಾಸ್ ಕೂಡ ಹಾಕಿದ್ದಾರೆ ಕಸ್ಟಮರ್. ಸೊ help ಆಗ್ಲಿ ಅನ್ಬಿಟ್ಟು ಗ್ಯಾಸ್ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು.
Okay,
ಸೊ ಇವತ್ತು ಒಂದು ಆಲ್ಟೋ ತಗೋಬೇಕು 2012 ಮಾಡಲ್ ಅಂದ್ರೆ ಮಿನಿಮಮ್ 3 ಲಕ್ಷ, 3.25 ಲಕ್ಷ ಹೇಳ್ತಾರೆ. ಸೊ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ನೋಡಿ ಸರ್, ಇದನ್ನ ಬರೇ 2,25,000 ಹೇಳ್ತಾ ಇದ್ದೀನಿ. ನಿಮ್ ಚಾನಲ್ ಇಂದ ಬಂದ್ರೆ 2.15ಕ್ಕೆ ಗಾಡಿ ಕೊಡ್ತೀನಿ, ವಿತ್ LPG sir ಗಾಡಿ.
with LPG.
ಹೌದು ಸರ್, ಲೋನ್ ಆಪ್ಷನ್ ಇದಕ್ಕೂ ಕೂಡ ಅವೈಲಬಲ್ ಇದೆ. 1.5ವರೆಗೂ ಲೋನ್ ಮಾಡ್ತೀವಿ. 60-65 ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಈಸಿಯಾಗಿ ತಗೊಂಡು ಹೋಗ್ಬೋದು ಸರ್.
ಮಾರುತಿ ಸುಜುಕಿ ಬ್ರಿಜಾ ಗಾಡಿಗಳು ಎಷ್ಟಿದೆ ಸರ್ ಬ್ರಿಜಾ?
ಸರ್, ಬ್ರೀಜಾ ಎರಡು ಮೂರು ವೆಹಿಕಲ್ಸ್ ಇದೆ.
ಓಕೆ,
ಸೊ ಮೊದಲನೇದಾಗಿ ಹೇಳ್ಬೇಕಂದ್ರೆ ಇದು 2018 model, VDI, second owner vehicle. So AC, power steering, power window ಎಲ್ಲ ಬರ್ತದೆ. ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಇದೆ, ರಿವರ್ಸ್ ಕ್ಯಾಮರಾ ಇದೆ, ಒಳ್ಳೆ ಲೆದರ್ ಇಂಟೀರಿಯರ್ಸ್ ಇದೆ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಪ್ರೈಸ್ ಅಂತ ಹೇಳಿದ್ರೆ ಬರೀ 8,45,000 ಹೇಳ್ತಾ ಇದೀನಿ. ನಿಮ್ಮ ಚಾನಲ್ ಇಂದ ಬರೋರಿಗೆ 8,30,000 ಮಾಡ್ಕೊಡ್ತೀನಿ. ಒಂದ್ 80,000 ಡೌನ್ ಪೇಮೆಂಟ್ ಮಾಡಿದ್ರು ಸಾಕು, 7.5 ಲಕ್ಷ ಈಸಿಯಾಗಿ ಲೋನ್ ಮಾಡ್ಕೊಡ್ತೀನಿ.
ಮಿಕ್ಕಿದೆಲ್ಲ ಲೋನ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಔಟ್ ಆಫ್ ಮಾರ್ಕೆಟ್ alloy wheels ಕೂಡ ಇದೆ.
ಅದೇ ರೀತಿ ಯಾರಾದ್ರೂ ಈಕೋ, ಹೌದು ಸರ್. ಸೊ ಯಾರಾದ್ರೂ ಈಕೋ ನೋಡ್ತಾ ಇದ್ರೆ, ಸೊ 2020 ಮಾಡಲು, ಇವತ್ತು ವೀಕ್ಷಕರು ಎಲ್ ಬೇಕಾದ್ರೆ ಚೆಕ್ ಮಾಡ್ಲಿ ಸರ್, 20 ಮಾಡಲು ಇವತ್ತು ಎಲ್ಲಾ ಕಡೆ 5 ಲಕ್ಷದ ಮೇಲೆ ಇದೆ. ಸೊ ನಮ್ಮ ಶ್ರೀ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ 4.5 ಲಕ್ಷ ಗಾಡಿ ಕೊಡ್ತೀವಿ ಸರ್.
ಬರೀ 4.5 ಲಕ್ಷ, ಅದು 20 ಮಾಡಲ್ Eeco.
4.5 ಲಕ್ಷ ಗಾಡಿ ಕೊಡ್ತೀವಿ. ಹೌದು ಸರ್, 1 ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೇನೆ.
ಸಿಂಗಲ್ ಓನರ್ ಸರ್ ಇದು?
ಸೆಕೆಂಡ್ ಓನರ್, 60,000 ಓಡಿದೆ ಸರ್.
ಸೊ ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಅಂಡ್ ಸೀಟ್ ಇರೋ ಕವರ್ ಕೂಡ ಬಿಚ್ಚಿಲ್ಲ, ಹಂಗೆ ಇದೆ. ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಅಂಡ್ ನಿಮ್ಗೆ ಸರ್ ಈ ಗಾಡಿಗೆ ಲೋನ್ ಆಗುತ್ತಲ್ಲ ಪಕ್ಕ?
ಸರ್, 3.5 ಲಕ್ಷ ಲೋನೇ ಆಗ್ಬಿಡುತ್ತೆ. 1 ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಈಸಿಯಾಗಿ ತಗೊಂಡು ಹೋಗ್ಬೋದು.
ಟೊಯೋಟಾ ಇನೋವಾ ಕ್ರಿಸ್ಟಾ ಗಾಡಿ ಇದೆ, ಹೇಳಿ ಸರ್.
ಹೌದು ಸರ್. ಸೊ ಇನೋವಾ ಕ್ರಿಸ್ಟಾ ಬಂದ್ಬಿಟ್ಟು ಇದು 2021 ಮಾಡಲು ಸರ್ ಇದು. So AC, power steering, power window ಮತ್ತೆ ಏರ್ ಬ್ಯಾಗ್ ಇಂದ ಹಿಡಿದು ಎಲ್ಲಾ ಆಪ್ಷನ್ ಬರುವಂತ ವೆಹಿಕಲ್. ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ವೆಹಿಕಲ್ ಪ್ರೈಸ್ ಬಂದ್ಬಿಟ್ಟು ಬರೀ 21 ಮಾಡ್ಲು, 21 ಲಕ್ಷಕ್ಕೆ ಗಾಡಿ ಕೊಡಕ್ ರೆಡಿ ಇದೀವಿ. ಲೋನ್ ಆಪ್ಷನ್ ಅಂತ ಬಂದ್ರೆ 16ರಿಂದ 17 ಲಕ್ಷ ಲೋನ್ ಆಗುತ್ತೆ ಸರ್. ಒಂದ್ 3-4 ಲಕ್ಷ ಕ್ಯಾಶ್ ತಂದು ಸಾಕು, ಈಸಿಯಾಗಿ ಲೋನ್ ಮಾಡ್ಕೊಂಡು ತಗೊಂಡು.
ಲೋನ್ ಆಗುತ್ತೆ. ಓಕೆ, ಸೊ ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು. ಇನೋವಾ ಕ್ರಿಸ್ಟಾ ಕಂಪನಿ ಫಿಟೆಡ್ ಅಲಾಯ್ಸ್ ಎಲ್ಲ ಬರುತ್ತೆ. ಸರ್, ಎಷ್ಟು ಏರ್ ಬ್ಯಾಗ್ ಬರುತ್ತೆ?
ಏನ್ ಸರ್?
ಏರ್ ಬ್ಯಾಗ್ ಎಷ್ಟು ಬರುತ್ತೆ ಇದರಲ್ಲಿ?
ಸರ್, ಏರ್ ಬ್ಯಾಗ್ ಎರಡು ಬರುತ್ತೆ.
ಎರಡು ಬರುತ್ತೆ.
ಹೌದು ಸರ್.
ಸೊ ನಿಮಗೆ steering mounted controls, leather interiors, air bag, touch screen, full packed vehicle. So ನಿಮ್ಗೆ ಇದು ಬಂದ್ಬಿಟ್ಟು 6+1 ಸೀಟಿಂಗ್ ಗಾಡಿ. ಸೊ 6+1 ಸೀಟಿಂಗ್, ನಿಮ್ಗೆ ರೂಫ್ AC ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಗಾಡಿ ಎಲ್ಲ ಈ ತರ ಇದೆ ಸರ್. 2.4 G ವರ್ಷನ್ಗೆ ಎಷ್ಟು ಡೌನ್ ಪೇಮೆಂಟ್ ಮಾಡಬೇಕು?
ಸರ್, ಇದಕ್ಕೆ ಡೌನ್ ಪೇಮೆಂಟ್ ಒಂದು 4 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡಿ ಆಗುತ್ತೆ.
ಲೋನ್ ಆಗುತ್ತೆ. ಓಕೆ, ಅಂಡ್ ಅದೇ ತರ ಇನ್ನೂ ಒಂದು 2.5 G version Innova.
So ಇದನ್ ಬಂದ್ಬಿಟ್ಟು ಸರ್ 2015 ಮಾಡಲು. ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. AC, power steering, power window, dual air bag, after market alloy wheel ಎಲ್ಲ ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ದಾರೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದನ್ನ ಪ್ರೈಸ್ ವೈಸ್ ಅಂತ ಹೇಳೋದಾದ್ರೆ ಬರೀ 10,45,000 ಗಾಡಿ ಕೊಡಕ್ ರೆಡಿ ಇದ್ದೀವಿ.
Okay,
1 lakh down payment ಕೊಟ್ಟರೆ ಸಾಕು, ಈಸಿಯಾಗಿ 9.5 ಲಕ್ಷ ಲೋನೇ ಮಾಡ್ಕೊಡ್ತೀವಿ.
ಸೊ ಬರೀ 1 ಲ್ಯಾಕ್ ಡೌನ್ ಪೇಮೆಂಟ್, ನಿಮ್ಗೆ ಮಿಕ್ಕಿದ್ದೆಲ್ಲ ಲೋನ್ ಆಗೋಗ್ಬಿಡುತ್ತೆ. ಗಾಡಿ ಎಲ್ಲ ಈ ತರ ಇದೆ. ಸೊ ಫ್ಯಾಮಿಲಿಗೆ ಮಾತ್ರ ಸೂಪರ್ ಆಗಿರುತ್ತೆ ಇನೋವಾ, ನಾವ್ ಹೇಳೋದೇ ಬೇಕಾಗಿಲ್ಲ. ಸೊ ಆರಾಮಾಗಿ 6 to 7 lakhs kilometer ಓಡುವಂತ ವೆಹಿಕಲ್ಸ್ ಇವೆಲ್ಲ. Toyota engine super. And ಸರ್, ಇದು ಓನರ್ಶಿಪ್ ಏನಾಗಿದೆ?
ಸರ್, ಸೆಕೆಂಡ್ ಓನರ್ ಆಗಿದೆ.
ಓಕೆ.
ಕಿಲೋಮೀಟರ್ ಬಂದ್ಬಿಟ್ಟು 72,000 ರನ್ ಆಗಿದೆ ಸರ್. 72,000 ರನ್ ಆಗಿದೆ.
XUV ಇದೆಯಾ ಸರ್?
ಸರ್, XUV ಇದೆ ನೋಡಿ ಸರ್. ಸೊ ಇದು ಬಂದ್ಬಿಟ್ಟು 2012 ಮಾಡಲು, W8 sir. ಎಂಟು ಏರ್ ಬ್ಯಾಗ್ ಬರುತ್ತೆ, AC, power steering, power window, audio control steering, inbuilt system, back wiper, defogger, fog lamp, ಆಮೇಲೆ ಡ್ಯೂಯಲ್ ಟೋನ್ ಕೂಡ ಗಾಡಿ ಆಗಿದೆ. ಸೊ ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ ಸರ್. ಚಾಲೆಂಜಿಂಗ್ ಪ್ರೈಸ್ ಸರ್. ನೋಡಿ ಸರ್, ಇವತ್ತು ಎಲ್ಲಿ ಬೇಕನ್ನ ಚೆಕ್ ಮಾಡ್ಲಿ ಕಸ್ಟಮರ್. W8, 2012 ಮಾಡಲು ಗಾಡಿ ಎಲ್ಲಾ ಕಡೆನೂ 6 ಲಕ್ಷ, 5.5 ಲಕ್ಷದ ಮೇಲಿದೆ ಸರ್. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್ ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್. ಬರೇ 4.5 ಲಕ್ಷ ಗಾಡಿ ಕೊಡ್ತಾ ಇದ್ದೀನಿ ಸರ್.
4.5 ಲಕ್ಷಕ್ಕೆ ಗಾಡಿ.
4.5 ಲಕ್ಷ ಗಾಡಿ ಕೊಡ್ತಾ ಇದ್ದೀನಿ.
4.5 ಲಕ್ಷಕ್ಕೆ ನಿಮ್ಗೆ XUV
loan option ಬಂದ್ರೆ ಇದಕ್ಕೂ ಕೂಡ ಒಂದ್ 2.5ರಿಂದ 3 ಲಕ್ಷವರೆಗೂ ಲೋನ್ ಮಾಡ್ಕೊಡ್ತೀನಿ ಸರ್. ಮಿಕ್ಕಿದ್ದು 1ರಿಂದ 1.5 ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಸಾಕು, ಈಸಿಯಾಗಿ ತಗೊಂಡ್ ಹೋಗ್ಬೋದು ಸರ್. ಆರಾಮಾಗಿ ಎಂಟು ಜನ ಓಡಾಡೋ ಅಂತ, ಎಂಟು ಏರ್ ಬ್ಯಾಗ್ ಇರುವಂತ ಗಾಡಿ ಕೊಡ್ತಾ ಇದ್ದೀನಿ.
ಓಕೆ ಸರ್, ಇನ್ನೂ ಒಂದು ಇನೋವಾ ಯಾವ ಸರ್?
ಸರ್, ಒಂದಲ್ಲ ಎರಡಲ್ಲ ಸರ್, ನಾಲ್ಕರಿಂದ ಐದು ಗಾಡಿ ಇದೆ. ಸೊ ಇದು ಬಂದ್ಬಿಟ್ಟು 2014 ಮಾಡಲ್ ಗಾಡಿ. ಸೊ 9997 ಗಾಡಿ ನೋಡ್ತಾ ಇರೋದು. ಫ್ಯಾನ್ಸಿ ನಂಬರ್ ಇದೆ. AC, power steering, power window ಇದೆ. ಸೊ ಎಲ್ಲಾನು ಎಕೋಮಾ ಟೈರ್ಸ್ ಹಾಕಿದ್ದಾರೆ, ಎಲ್ಲಾ ಬ್ರಾಂಡ್ ನ್ಯೂ ಟೈರ್ಸ್ ಇದೆ. AC, power steering, power window, dual air bag, back wiper, defogger, fog lamp, inbuilt company system ಇದೆ. ಒಳ್ಳೆ ಪ್ಯೂರ್ ಲೆದರ್ ಸೀಟ್ ಇದೆ. ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ ಸರ್. ಪ್ರೈಸ್ ಅಂತ ಹೇಳೋದಾದ್ರೆ ಬರೇ 10 ಲಕ್ಷಕ್ಕೆ, 10,25,000 ನಾವು ಮಾರ್ಕೆಟಿಂಗ್ ಪ್ರೈಸ್ ಹೇಳ್ತಾ ಇರೋದು. ನಿಮ್ಮ ಚಾನಲ್ ಇಂದ ಶ್ರೀ ನಂಜುಂಡೇಶ್ವರ ಕಾಲೇಜ್ ವಿಸಿಟ್ ಕೊಟ್ರೆ ಬರೇ 10 ಲಕ್ಷಕ್ಕೆ ಈ ಗಾಡಿ ಕೊಡಕ್ ರೆಡಿ ಇದೀವಿ. ಲೋನ್ ಅಂತ ಬಂದ್ರೆ 9 ಲಕ್ಷ ಲೋನ್ ಆಗುತ್ತೆ ಸರ್. 1 ಲಕ್ಷ ಇದಕ್ಕೂ ಕೂಡ ಡೌನ್ ಪೇಮೆಂಟ್ ತಗೊಂಡು ಹೋಗ್ಬೋದು.
ಡೌನ್ ಪೇಮೆಂಟ್.
ಅದೇ ರೀತಿ ಯಾರಾದ್ರೂ ಸೆಲೆರಿಯೋ ನೋಡ್ತಾ ಇದ್ದೀರಾ ಸರ್, ಅದರಲ್ಲೂ 2017 ಮಾಡಲು, ZXi plus. ಇದು ಬಂದು AC, power steering, power window, dual air bag, back wiper, defogger, fog lamp, inbuilt system, automatic mirror, mirror ಅಲ್ಲಿ ಇಂಡಿಕೇಟರ್ ಕೂಡ ಬರುತ್ತೆ, ಕ್ರೋಮ್ ಹ್ಯಾಂಡಲ್ ಬರುತ್ತೆ, ರೇರ್ ಸ್ಪಾಯ್ಲರ್ ಬರುತ್ತೆ. ಗಾಡಿ ಕೂಡ ತುಂಬಾ ತುಂಬಾ ನೀಟ್ ಆಗಿದೆ. ಬರೀ 38,000 ಓಡಿದೆ ಸರ್ ಗಾಡಿ. ಸೊ ಪ್ರೈಸ್ ಅಂತ ಹೇಳೋದಾದ್ರೆ ಇದನ್ನ 4,25,000 ಕೋಟಿಂಗ್ ಪ್ರೈಸ್ ಇದೆ. ನಿಮ್ಮ ಚಾನಲ್ ಇಂದ ಬಂದ್ರೆ ಸ್ಪೆಷಲ್ ಆಫರ್, ಬರೇ 4 ಲಕ್ಷ ಗಾಡಿ ಕೊಡ್ತೀನಿ ಸರ್.
4 ಲ್ಯಾಕ್ಸ್ ಗೆ ಫೈನಲ್.
ಹೌದು ಸರ್. ಏನಾದ್ರೂ ಲೋನ್ ಆಪ್ಷನ್ ಬರ್ತೀರಾ ಸರ್, ಪ್ರೊಫೈಲ್ ಚೆನ್ನಾಗಿದ್ಯಾ, ₹1 ದುಡ್ಡು ತರಬೇಡಿ ಸರ್, ಗಾಡಿ ಕೊಡ್ತೀನಿ ಅಂದ್ರೆ ಜೀರೋ ಡೌನ್ ಪೇಮೆಂಟ್ ಕೂಡ ಹೌದು ಸರ್.
ಲೋನ್ ಆಗೋಗ್ಬಿಡುತ್ತೆ. ಸೊ ಒಳ್ಳೆ ವೆಹಿಕಲ್, ಲೋ ಮೇಂಟೆನೆನ್ಸ್, ಒಳ್ಳೆ ಮೈಲೇಜ್ ಬರುತ್ತೆ ನಿಮ್ಗೆ. ಅಂಡ್ ಅದೇ ತರ ಇಲ್ಲೊಂದು i10.
Sir, i10 ನೋಡೋರ್ಗೆ 2012 ಮಾಡಲು. ಇವತ್ತು ನಾಲ್ಕು ಕಡೆ ಎಲ್ಲ 40 ಕಡೆ ವಿಚಾರಣೆ ಮಾಡ್ಕೊಳ್ಳಿ. ಅದ್ರಲ್ಲೂ ಸ್ಪೋರ್ಟ್ಸ್ ವರ್ಷನ್ ಸರ್. ಬರೀ 2,80,000 ಗಾಡಿ ಕೊಡ್ತೀನಿ ಸರ್. 80,000 ಇಲ್ಲ 30,000 ಏನಾರ ತರಲಿ, ಪ್ರೊಫೈಲ್ ಒಂದು ಚೆನ್ನಾಗಿರ್ಲಿ, 2ರಿಂದ 2.5 ಈಸಿಯಾಗಿ ಲೋನೇ ಮಾಡ್ಕೊಡ್ತೀನಿ.
30ರಿಂದ 50,000 ಡೌನ್ ಪೇಮೆಂಟ್ ತಗೊಂಡ್ಬಿಟ್ರೆ ಸಾಕು ನಿಮ್ಗೆ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಟ್ಬಿಡ್ತಾರೆ. ಅಂಡ್ ಅದೇ ತರ ಇಲ್ಲೊಂದು
eco sports sir, Ford eco sports. ಇದು ಬಂದ್ಬಿಟ್ಟು 2016 ಮಾಡಲ್ ಗಾಡಿ. ಗಾಡಿ ಕೂಡ ಹೆಂಗಿದೆ ಅಂತ ನೋಡಿ, ತುಂಬಾ ಕ್ಲಾಸ್ ಆಗಿದೆ, ಅಲ್ಟಿಮೇಟ್ ಆಗಿದೆ. ಸೊ ಇದನ್ನ ಪ್ರೈಸ್ ಬಂದ್ಬಿಟ್ಟು ಮಾರ್ಕೆಟಿಂಗ್ ಪ್ರೈಸ್ 6.5 ಹೇಳ್ತಾ ಇದೀವಿ. ಬಟ್ ನಿಮ್ ಚಾನಲ್ ಇಂದ ಬರೋರಿಗೆ 6 ಲಕ್ಷಕ್ಕೆ ಗಾಡಿ ಕೂಡ ರೆಡಿ ಇದೀವಿ ಸರ್. ಲೋನ್ ಆಪ್ಷನ್ ಅಂತ ಬಂದ್ರೆ 1 ಲಕ್ಷ ತರಲಿ ಸರ್, ಮಿಕ್ಕಿದ್ದೆಲ್ಲ ಲೋನ್ ಮಾಡಿ.
ಓನರ್ಶಿಪ್ ಏನಾಗಿದೆ sir?
Sir, second owner sir. Kilometre 96,000 ಓಡಿದೆ ಸರ್.
ಸೊ ಗಾಡಿ ಎಲ್ಲ ಈ ತರ ಇದೆ ಇಕೋ ಸ್ಪೋರ್ಟ್. ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು, air bag, leather interiors, steering mounted controls ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಡೀಸೆಲ್ ವೆಹಿಕಲ್ ಅಲ್ವಾ ಸರ್?
ಡೀಸೆಲ್ ಸರ್, ಡೀಸೆಲ್. 20ರಿಂದ 25 ಮೈಲೇಜ್ ಕಣ್ಣು ಮುಚ್ಕೊಂಡು ಕೊಡುತ್ತೆ ಲಾಂಗ್ ಅಲ್ಲಿ.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಅದೇ ರೀತಿ ಯಾರಾದ್ರೂ ಸ್ವಿಫ್ಟ್ ನೋಡ್ತಾ ಇದ್ರೆ ಸರ್, ಒಳ್ಳೆ ಬೊಂಬಟಾಗಿರೋ ಗಾಡಿ. ಸೊ ಲೋ ಪ್ರೈಸ್ ಅಲ್ಲಿ ನನಗೆ ಸ್ವಿಫ್ಟ್ ಬೇಕು ಅಂದ್ರೆ ಸರ್, ನಂಜುಂಡೇಶ್ವರ ಕಾರ್ಲಿಂಗ್ಸ್ ವಿಸಿಟ್ ಕೊಡಿ ಸರ್. ಇವತ್ತು 2-2.25 ಲಕ್ಷಕ್ಕೆ ಆಲ್ಟೋ ಕೊಡಲ್ಲ ಸರ್, ನಾನು ಸ್ವಿಫ್ಟ್ ಕೊಡ್ತಾ ಇದ್ದೀನಿ. ಬರೀ 2,25,000 ಹೇಳ್ತಾರೆ. ನಿಮ್ ಚಾನಲ್ ಇಂದ ಬರೋರಿಗೆ 2,10,000ಕ್ಕೆ ಗಾಡಿ ಕೊಡಕ್ ರೆಡಿ ಇದೀನಿ.
2,10,000ಗೆ ನಿಮ್ಗೆ ಮಾರುತಿ ಸುಜುಕಿ ಸ್ವಿಫ್ಟ್, ಅದು ಕೂಡ ಪೆಟ್ರೋಲ್ ಗಾಡಿ ಇದೆಯಲ್ಲ sir?
Sir, petrol.
Petrol vehicle.
So FC, insurance ಎಲ್ಲ ರನ್ನಿಂಗ್ ಇರುವಂತ ಗಾಡಿ ಸರ್.
ರನ್ ಎಷ್ಟಾಗಿದೆ ಸರ್ ಇದು?
ಸರ್, ಕಿಲೋಮೀಟರ್ ಬಂದು 96,000 ಓಡಿದೆ sir.
Ownership sir?
Sir, second owner sir.
Second owner ಗಾಡಿ.
ಹೌದು ಸರ್. ಸೊ ಅದೇ ರೀತಿ ಯಾರಾದ್ರೂ ಎರ್ಟಿಗಾ ನೋಡ್ತಾ ಇದ್ರೆ ಸರ್, 2012 ಮಾಡಲು, ಬೊಂಬಟಾಗಿರೋ ಗಾಡಿ, ಬರೀ 96,000 ಓಡಿದೆ, ಪೆಟ್ರೋಲ್ ವೇರಿಯಂಟ್.
ಎರ್ಟಿಗಾ.
ಸೊ ಎಂಟು ಜನ ಓಡಾಡೋ ಗಾಡಿ ಸರ್. ಬರೀ 5,80,000 ಹೇಳ್ತಾ ಇದೀನಿ. ನಿಮ್ ಚಾನಲ್ ಬಂದ್ರೆ 5.65ಗೆ ಗಾಡಿ ಕೊಡ್ತೀನಿ. ಲೋನ್ ಆಪ್ಷನ್ ಬರ್ತಿಲ್ಲ ಸರ್. ಪ್ರೊಫೈಲ್ ಚೆನ್ನಾಗಿದ್ರೆ 5 ಲಕ್ಷ ಲೋನ್ ಸರ್, 65,000 ಡೌನ್ ಪೇಮೆಂಟ್.
ಸೊ ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್.
ಹೌದು ಸರ್.
ಓಕೆ.
ಸೊ ಯಾರಾದ್ರೂ ವ್ಯಾಗನರ್ ನೋಡ್ತಾ ಇದ್ರೆ Sir, ಅವ್ರಿಗೂ ಒಳ್ಳೆ ಆಫರ್ ಅಂತಾನೆ ಹೇಳ್ಬೋದು.
Stingray.
ಯಾಕೆಂದ್ರೆ ಸ್ಟಿಂಗ್ರೇ ಇದು, AC, power power window, ಮತ್ತೆ ಅಲಾಯ್ ವೀಲ್ ಎಲ್ಲ ಇನ್ಬಿಲ್ಟ್ ಬರ್ತದೆ, ಏರ್ ಬ್ಯಾಗ್ ಬರ್ತದೆ, ಎಲ್ಲ ಬರುವಂತ ಗಾಡಿ ಸರ್. 4 ಲಕ್ಷ ಗಾಡಿ ಕೊಟ್ಬಿಡ್ತೀನಿ ಸರ್ ಇದನ್ನ.
4 lakhs round figure.
ಬರೇ 17 ಮಾಡ್ಲು ಸರ್. ಇದಕ್ಕೂ ಕೂಡ ಜೀರೋ ಡೌನ್ ಪೇಮೆಂಟ್ ಗೆ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಬಂದ್ರೆ ಲಭ್ಯ ಇದೆ ಸರ್ ಗಾಡಿ.
Okay.
So ಅದೇ ರೀತಿ ಯಾರಾದ್ರೂ ಸರ್ ಮಿನಿ ಆನೆ Scorpio ಯಾರಾದ್ರೂ ನೋಡ್ತಾ ಇದ್ರೆ, ಅದ್ರಲ್ಲೂ ಎಷ್ಟೇನು ಸರ್, ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಅಂದ್ರೆ ಕ್ಲಾಸ್ ಆಗಿದೆ.
So Scorpio.
ಬರೇ 96,000 ಗಾಡಿ ಓಡಿದೆ. ಸೊ ಇದರಲ್ಲೂ AC, power steering, power window ಮತ್ತೆ air bag, back wiper, defogger, fog lamp, company alloy wheel, audio control steering, inbuilt system ಎಲ್ಲ ಬರುವಂತ ಗಾಡಿ. ಸೊ ಪ್ರೈಸ್ ಅಂತ ಹೇಳೋದಾದ್ರೆ ಬರೇ 9 ಲಕ್ಷ ಗಾಡಿ ಕೊಡ್ತಾ ಇದೀನಿ. 1 ಲಕ್ಷ ಡೌನ್ ಪೇಮೆಂಟ್ ತರ್ರಿ ವೀಕ್ಷಕರ, ಆರಾಮಾಗಿ ಮಿನಿ ಆನೆ ಸ್ಕಾರ್ಪಿಯೋನ ತಗೊಂಡು ಹೋಗ್ಬೋದು.
15 ಮಾಡಲು.
ಹೌದು ಸರ್.
ಓಕೆ.
ಸೊ ಅದೇ ರೀತಿ ಯಾರಾದ್ರೂ ಪೋಲೋ ನೋಡ್ತಾ ಇದ್ರೆ, ಸೊ 2015 ಮಾಡಲ್ ಗಾಡಿ ಇದು. AC, power steering, power window ಎಲ್ಲ ಬರ್ತದೆ. ಕಂಫರ್ಟ್ ಲೈನ್ ಅಂದ್ರೆ ಮಿಡ್ ವೇರಿಯಂಟ್ ಬರ್ತದೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬರೇ 5 ಲಕ್ಷ ಗಾಡಿ ಕೊಡ್ತೀನಿ ಸರ್. 4.5 ಲೋನು, 50,000 ಡೌನ್ ಪೇಮೆಂಟ್.
ಓಕೆ sir, ಇದು ಪೆಟ್ರೋಲ್ ವೆಹಿಕಲ್?
ಹೌದು ಸರ್, ಪೆಟ್ರೋಲ್.
Petrol vehicle.
ಬರೀ 70,000 ಓಡಿರೋ ಗಾಡಿ.
ಇನ್ನೂ ಒಂದು XUV 500 ಇದೆ, ನೋಡ್ತಾ ಇರ್ಬೋದು.
ಸರ್, XUV 500 ಯಾರು ನೋಡ್ತಾ ಇದ್ರೆ ಸರ್, ಅದ್ರಲ್ಲೂ ವಿತ್ ಸನ್ರೂಫ್ ಗಾಡಿ ಸರ್ ಇದು.
Okay.
So AC, power steering, power window, 10 air bag ಬರ್ತದೆ ಸರ್ ಇದು, W10. So ಗಾಡಿ ಕೂಡ ತುಂಬಾ ಚೆನ್ನಾಗಿದೆ ಸರ್. ಪ್ರೈಸ್ ಅಂತ ಏನಾದ್ರು ನೋಡೋದಾದ್ರೆ ಬರೇ 9.5 ಲಕ್ಷ ಗಾಡಿ ಕೊಡಕ್ ರೆಡಿ ಇದೀವಿ. ಲೋನ್ ಅಂತ ಬಂದ್ರೆ ಈಸಿಯಾಗಿ 8ರಿಂದ 8.5 ಲೋನ್ ಸರ್. 1 ಲಕ್ಷ ಡೌನ್ ಪೇಮೆಂಟ್ ಸಾಕು ಸರ್.
ಫುಲ್ ಟಾಪ್ ಎಂಡ್ ಗಾಡಿ ನಿಮ್ಗೆ ಆಪ್ಷನಲ್.
ಹೌದು ಸರ್, ಮಕ್ಕಳು ಮರಿ ಇರೋರ್ಗಂತೂ ಒಳ್ಳೆ ಯೂಸ್ ಅಂತ ಹೇಳ್ಬೋದು, ಯಾಕಂದ್ರೆ ವಿತ್ ಸನ್ರೂಫ್ ಇರೋದ್ರಿಂದ.
ಸನ್ರೂಫ್ ಇರೋದ್ರಿಂದ. ಸ್ಯಾಂಟ್ರೋ ಇದೆಯಾ ಸರ್?
ಸರ್, ಇದೆ. ಸೊ ಸ್ಯಾಂಟ್ರೋ ಯಾರಾದ್ರೂ ನೋಡ್ತಾ ಇದ್ದಾರೆ ಸರ್, 2010 ಮಾಡಲು, AC, power steering, power window ಎಲ್ಲ ಬರ್ತದೆ. ಸೊ ಇದರಲ್ಲಿ ನಿಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲ ಬ್ರಾಂಡ್ ನ್ಯೂ ಟೈರ್ ಕೂಡ ಹಾಕಿದ್ದಾರೆ. FC ಕೂಡ ರನ್ನಿಂಗ್ ಇದೆ. ಗಾಡಿ ಕೂಡ ತುಂಬಾ ನೀಟ್ ಆಗಿದೆ. ಬರೀ 2,25,000 ನಾವ್ ಹೇಳ್ತಾ ಇರೋದು. ನಿಮ್ಮ ಚಾನಲ್ ಇಂದ ಬಂದ್ರೆ ಎಸ್ಪೆಷಲಿ 2 ಲ್ಯಾಕ್ ಈ ವೆಹಿಕಲ್ ಕೊಟ್ಬಿಡ್ತೀವಿ.
2 ಲ್ಯಾಕ್ಸ್ಗೆ ರೌಂಡ್ ಫಿಗರ್.
ರೌಂಡ್ ಫಿಗರ್ ಮಾಡಿ ಕೊಟ್ಬಿಡ್ತೀನಿ ಸರ್. ಸೊ ಅದೇ ರೀತಿ ಇನೋವಾ ಯಾರಾದ್ರೂ ನೋಡ್ತಾ ಇದ್ರೆ ಸರ್, ನೋಡಿ ಸರ್, ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್, ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಸುಮ್ಮನೆ ಹೇಳಕ್ಕಾಗಲ್ಲ.
ಇನೋವಾ.
ನಾವ್ ಹೇಳ್ತಾ ಇದೀವಿ, 2012 ಮಾಡಲು, ಒಂದಲ್ಲ 100 ಕಡೆ ಪ್ರೈಸ್ ಲಿಸ್ಟ್ ತಗೊಳ್ಳಿ ಸರ್. 6.5 ಲಕ್ಷಕ್ಕೆ 2012 ಮಾಡಲು ಎಂಟು ಸೀಟ್ ಇರುವಂತ ಇನೋವಾ ಕೊಡ್ತಾ ಇದೀವಿ.
ಸೊ ನೋಡ್ತಾ ಇರ್ಬೋದು, 8 ಸೀಟರ್ ವೆಹಿಕಲ್. ಈ ಪ್ರೈಸ್ ಆಲ್ಮೋಸ್ಟ್ ನಿಮ್ಗೆ ಎಲ್ಲೂ ಕೂಡ ಸಿಗೋದೇ ಇಲ್ಲ ನಿಮ್ಗೆ.
ನಿಮ್ ಚಾನಲ್ ಇಂದ ಬಂದ್ರೆ ಇನ್ನೂ 20,000 ಆಫರ್ ಮಾಡಿ 6.30ಕ್ಕೆ ಗಾಡಿ ಕೊಟ್ಬಿಡ್ತೀವಿ. ಬರೀ 1 ಲಕ್ಷ ಡೌನ್ ಪೇಮೆಂಟ್ ತಗೊಂಬರ್ಲಿ, ಆರಾಮ ತಗೊಂಡೋಗ್ಲಿ ಸರ್ ಈ ಗಾಡಿ.
ಸೊ ಈ ಪ್ರೈಸ್ ಅಲ್ಲಿ ಒಳ್ಳೆ ವೆಹಿಕಲ್ ನಿಮ್ಗೆ ಫ್ಯಾಮಿಲಿಗೆ ಇದ್ರೆ ಸೂಪರ್ ವೆಹಿಕಲ್.
ಕಣ್ ಮುಚ್ಕೊಂಡು ತಗೊಂಡೋಗ್ಬೋದು ಸರ್.
ಅಂಡ್
ಬರೀ 1,40,000 ಓಡಿದೆ, ಸೆಕೆಂಡ್ ಓನರ್, ತುಂಬಾ ನೀಟ್ ಆಗಿದೆ ಸರ್ ಗಾಡಿ.
ಅಂಡ್ ಇಲ್ಲಿ ಇನ್ನೂ ಒಂದು ಟೈಟಾನಿಯಂ ಇದೆ.
ಸರ್, ಇಕೋ ಸ್ಪೋರ್ಟ್ಸ್ ಇದು ಕೂಡ ಆಫರ್ ಸರ್. ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ ಸರ್. ನಾವ್ ಹೇಳ್ತಾ ಇದೀವಿ ನೋಡಿ, 2014 ಮಾಡಲು, ಟೈಟಾನಿಯಂ ಪ್ಲಸ್ ಇದು. AC, power steering, power window ಎಲ್ಲ ಟೋಟಲಿ ಬರುವಂತ ಗಾಡಿ. ಸೊ ಈ ಗಾಡಿನ ಬಂದು 4,80,000 ಗಾಡಿ ಕೊಡ್ತಾ ಇದೀವಿ. 30,000 ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಈಸಿಯಾಗಿ ತಗೊಂಡೋಗ್ಬೋದು.
ಆರಾಮಾಗಿ ತಗೊಂಡು ಹೋಗ್ಬಿಡ್ಬೋದು ವೆಹಿಕಲ್. ಅಂಡ್ ಡೀಸೆಲ್ ಅಲ್ವಾ ಸರ್ ಇದು ಕೂಡ?
ಹೌದು ಸರ್, ಡೀಸೆಲ್ 20ರಿಂದ ಆರಾಮಾಗಿ ಲಾಂಗ್ ಅಲ್ಲಿ 25 ವರೆಗೂ ಮೈಲೇಜ್ ಬರ್ತದೆ. ಟಾಪ್ ಎಂಡ್ ವೆಹಿಕಲ್ ಆಗಿರುತ್ತೆ ಸರ್.
ಓಕೆ
ಒಂದಲ್ದಿರ 10 ಕಡೆ ಪ್ರೈಸ್ ಲಿಸ್ಟ್ ತಗೊಳ್ಳಿ, ನನ್ನ ಹತ್ರ ಬರ್ಲಿ. ಬೇರೆ ಶೋರೂಮ್ ಗಿನ್ನ 40ರಿಂದ 50,000 ಕಡಿಮೆ ಇದ್ರೆ ಮಾತ್ರ ತಗೊಳ್ಳಿ ಸರ್, ಪರ್ಚೇಸ್ ಮಾಡ್ಲಿ.
ಓಕೆ
ಸೊ ಅದೇ ರೀತಿ ಯಾರಾದ್ರೂ ಸ್ವಿಫ್ಟ್ ಡಿಸೈರ್ ನೋಡ್ತಾ ಇದ್ರೆ ಸರ್, 2016 ಮಾಡಲು ಗಾಡಿ ಸರ್. ಇದು ಕೂಡ ಆಫರ್ ಅಲ್ಲಿ ಕೊಡ್ತಾ ಇದೀವಿ. ಬರೀ 5.5 ಲಕ್ಷ ಗಾಡಿ ಕೊಡ್ತಾ ಇದೀವಿ ಸರ್. 50,000 ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಈಸಿಯಾಗಿ ತಗೊಂಡೋಗ್ಬೋದು.
ಈಸಿಯಾಗಿ ತಗೊಂಡು ಹೋಗ್ಬಿಡ್ಬೋದು. ಸ್ವಿಫ್ಟ್ ಡಿಸೈರ್, ಅದು ಕೂಡ VXI sedan vehicle, parking sensors.
ಹೌದು ಸರ್, ಹೌದು ಸರ್. ಸ್ವಿಫ್ಟ್ ಪ್ರೈಸ್ ಅಲ್ಲಿ ಡಿಸೈರ್ ಕೊಡ್ತಾ ಇರೋದು ಸರ್ ಇವತ್ತು ನಾವು.
ಹೌದು, ಅಂಡ್ ಎರಡು ಏರ್ ಬ್ಯಾಗ್ ಕೂಡ ಬರುತ್ತಲ್ಲ ಸರ್?
ಖಂಡಿತ ಸರ್, ಎಲ್ಲ ಬರ್ತದೆ. ಸೊ ಬ್ರಾಂಡ್ ನ್ಯೂ ಟೈರ್ ಕೂಡ ಅಳವಡಿಸಿದ್ದಾರೆ. ಸೊ ಅದೇ ರೀತಿ ಯಾರಾದ್ರೂ ನೋಡ್ತಾ ಇದ್ರೆ ಹೋಂಡಾ ಅಮೇಜ್ 2016 ಮಾಡಲ್ ಗಾಡಿ ಸರ್ ಇದು. AC, power steering, power window, air bag ಎಲ್ಲ ಆಪ್ಷನ್ ಬರುವಂತ ಗಾಡಿ. ಗಾಡಿ ಕೂಡ ತುಂಬಾ ನೀಟಾಗಿದೆ. ಬರೇ 4,30,000 ಕೊಡ್ತಾ ಇದೀನಿ.
ಓಕೆ,
30,000 ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಈಸಿಯಾಗಿ ತಗೊಂಡೋಗ್ಬೋದು.
ಬರೀ 30,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು. ಇದು ಪೆಟ್ರೋಲ್ ವೆಹಿಕಲ್ ಅಲ್ಲ ಸರ್?
ಹೌದು ಸರ್, ಪೆಟ್ರೋಲ್ ವೇರಿಯಂಟ್.
ಗಾಡಿ ತಗೊಂಡು ಹೋಗ್ಬಿಡ್ಬೋದು.
ಹೌದು ಸರ್, ಕಣ್ ಮುಚ್ಕೊಂಡು ತಗೊಂಡು ಹೋಗೋದು. ಗಾಡಿ ಮಾತ್ರ ತುಂಬಾ ಎಕ್ಸ್ಟೀರಿಯರ್ ಆಗ್ಲಿ ಇಂಟೀರಿಯರ್ ಆಗ್ಲಿ ಏನು ಮಾಡಿಸೋಂಗಿಲ್ಲ, ತುಂಬಾ ನೀಟಾಗಿ ಇಟ್ಟಿದ್ದಾರೆ. ಸೊ ಅದೇ ರೀತಿ ಯಾರಾದ್ರೂ ಹುಂಡೈ ಔರಾ ನೋಡ್ತಾ ಇರೋರಿಗೆ 21 ಮಾಡಲು sir, AC, power steering, power window ಮತ್ತೆ ನಿಮ್ಗೆ inbuilt system, dual air bag ಎಲ್ಲ ಇರುವಂತ ಗಾಡಿ. ಅದರಲ್ಲೂ 20ರಿಂದ 25 ಮೈಲೇಜ್ ಬರುವಂತ ಗಾಡಿ ಸರ್ ಅದು.
ಓಕೆ,
ಸೊ 21 ಮಾಡಲ್ ಗಾಡಿ ಇವತ್ತು ಎಲ್ಲಿ ಬೇಕನ್ನ ಚೆಕ್ ಮಾಡ್ಲಿ. ಪ್ರೈಸ್ ಎಲ್ಲಾ ಕಡೆ 7ರಿಂದ 7.25 ಲಕ್ಷ ಇದೆ. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ಮಾತ್ರ 6,30,000 ಗಾಡಿ ಕೊಡ್ತೀನಿ. 30,000, 30,000 ಡೌನ್ ಪೇಮೆಂಟ್ ಗೆ ವೆಹಿಕಲ್ ಕೂಡ ರೆಡಿ ಇದೀವಿ.
ಹುಂಡೈ ಔರಾ.
ಹೌದು ಸರ್.
ಓಕೆ, ಪೆಟ್ರೋಲ್ ಅಲ್ಲ ಸರ್ ಅದು?
ಹೌದು, ಇಲ್ಲ sir, diesel vehicle sir.
Diesel vehicle.
20 above mileage ಬರುತ್ತೆ ಸರ್.
ಅಂಡ್ ಇಲ್ಲೊಂದು ಸಿಯಾಜ್ ಇದೆ, ಹೇಳಿ ಸರ್.
ಸರ್, ಸಿಯಾಜ್ ಬಗ್ಗೆ ಹೇಳ್ಬೇಕಂದ್ರೆ 2017 ಮಾಡಲು, ಸೆಕೆಂಡ್ ಓನರ್. ಗಾಡಿ ಮಾತ್ರ ತುಂಬಾ ಅದ್ಭುತವಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಳ್ಳೆ ಫ್ಯಾನ್ಸಿ ಅಲಾಯ್ ವೀಲ್ ಇದೆ, ಟಚ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ಡ್ಯೂಯಲ್ ಟೋನ್ ಆಗಿದೆ. ಸೊ ಏನು ಹಾಕ್ಸೋ ಹಾಗಿಲ್ಲ. ಕಸ್ಟಮರ್ ತಗೊಂಡೋದ್ರೆ ಬರೇ ಪೆಟ್ರೋಲ್ ಹಾಕ್ಸ್ಕೋಬೇಕು, ಗಾಡಿ ಓಡಿಸ್ಕೋಬೇಕು, ಆ ರೀತಿ ಇರುವಂತ ಗಾಡಿ.
ಓಕೆ,
ಸೊ ಅದು ಕೂಡ ಆಫರ್ ಅಲ್ಲಿ ಕೊಡ್ತಾ ಇದೀನಿ ಸರ್. ಬರೇ 5,65,000 ಗಾಡಿ ಕೊಡ್ತಾ ಇದೀನಿ. 65,000 ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ಈಸಿಯಾಗಿ ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಸೊ ಇದು ಬಂದ್ಬಿಟ್ಟು petrol vehicle, dual tone painting ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ಏರ್ ಬ್ಯಾಗ್ ಕೂಡ ಬರುತ್ತೆ, ಲೆದರ್ ಇಂಟೀರಿಯರ್, ಪೆಟ್ರೋಲ್ ಸೂಪರ್ ಆಗಿರುವಂತ ವೆಹಿಕಲ್. ಅಂಡ್ ಸೊ ನಿಮ್ಗೆ ವರ್ಣ ಹುಡ್ಕೋರ್ಗೆ ಅಲ್ಲಿ ಗಾಡಿ ರೆಡಿ ಆಗಿದೆ ಇಲ್ಲಿ.
ಸರ್, ವರ್ಣ ಫ್ಲೂಯಿಡಿಕ್ ಯಾವ್ದು ಬೇಕು ಸರ್ ನಿಮ್ಗೆ? ವೈಟ್ ಬೇಕಾ, ಸಿಲ್ವರ್ ಬೇಕಾ, ಅದ್ರಲ್ಲೂ ಆಟೋಮೆಟಿಕ್ ಬೇಕಾ, ಡೀಸೆಲ್ ಬೇಕಾ ಸರ್? ಎರಡೂ ಡೀಸೆಲ್ ಗಾಡಿ ಸರ್.
ಎರಡು ಗಾಡಿ ಕೂಡ ಆಪ್ಷನ್ ಇದೆ.
16 ಬೇಕಾ, 14 ಬೇಕಾ, ಆರ್ ಏರ್ ಬ್ಯಾಗ್ ಬೇಕಾ, ಡ್ಯೂಯಲ್ ಏರ್ ಬ್ಯಾಗ್ ಬೇಕಾ ಸರ್? ನಿಮ್ choice sir.
Okay okay
ಕೊಡೋದ್ ಮಾತ್ರ ನಾವು ಅಷ್ಟೇನೆ, ಚಾಯ್ಸ್ ನಿಮ್ದು. ಸೊ ಅದನ್ನ ತಗೊಂತೀರಾ. ಫಸ್ಟ್ನೇದಾಗಿ ಹೇಳ್ಬೇಕಂದ್ರೆ 2014 ಮಾಡಲು, ಆರ್ air bag, AC, power steering, power window ಎಲ್ಲ ಬರುವಂತ totally top end dual tone ಗಾಡಿ ಸರ್ ಅದು.
okay sir.
So price ಅಂತ ಹೇಳೋದಾದ್ರೆ ಬರೇ 5,80,000 ಗಾಡಿ ಕೊಡ್ತೀವಿ. 80,000 ಡೌನ್ ಪೇಮೆಂಟ್ ಕೊಟ್ಟು ತಗೊಂಡು ಹೋಗ್ಬೋದು ಸರ್ ಅದನ್ನ. ಸೊ ಇನ್ನೊಂದು sir, dual air bag, 2016 ಮಾಡಲು, ಅಲ್ಟಿಮೇಟ್ ಆಗಿರುವಂತ ಮ್ಯಾನ್ಯುಯಲ್ ಗಾಡಿ ತಗೊಂತೀರಾ ಸರ್?
Okay,
ಇದು ಲಭ್ಯ ಇದೆ ಸರ್ ನಮ್ಮಲ್ಲಿ. 6 ಲಕ್ಷ ಗಾಡಿ ಕೊಡಕ್ ರೆಡಿ ಇದೀವಿ ಸರ್. 1 ಲಕ್ಷ ಡೌನ್ ಪೇಮೆಂಟ್ ಕೊಡಿ, ಈಸಿಯಾಗಿ ತಗೊಂಡೋಗಿ.
ಸೊ ನೋಡ್ತಾ ಇರ್ಬೋದು, ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ. And company fitted alloy wheels ಎಲ್ಲ ಬರುತ್ತೆ.
AC, power steering, power window, audio control steering, inbuilt system, ಕಂಪ್ನಿಯಿಂದ alloy wheel, automatic mirror, mirror indicator ಮತ್ತೆ ವಿತ್.
Nanjundeshwara car links correct address ಹೇಳಿ sir, location.
Sir, correct address ಹೇಳ್ಬೇಕಂದ್ರೆ Naagarabhavi ಸರ್ಕಲ್, Bengaluru ಲ್ಲಿ Naagarabhavi ಸರ್ಕಲ್ ಇಂದ ಟುವರ್ಡ್ಸ್ ಮೂಡ್ಲುಪಾಳ್ಯ ಮೇನ್ ರೋಡ್ ಅಲ್ಲಿ Maruthi Nagar Bus Stop ಅಂತ ಇದೆ. Bus Stop ಹತ್ರ ಬಂದ್ರೆ ಸಾಕು. ನಮ್ಮ ಮೊಬೈಲ್ ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತಿರಲ್ಲ, ಆ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಒಂದು ಎರಡು ಲಿಂಕ್ ಕಳಿಸ್ತೀನಿ ನಾನು. ಒಂದ್ ಲಿಂಕ್ ಬಂದು ಫಸ್ಟ್ ಲಿಂಕ್ ಕ್ಯಾಟ್ಲಾಗ್ ಇರುತ್ತೆ, ಸೆಕೆಂಡ್ ಲಿಂಕ್ ಅಲ್ಲಿ ಲೊಕೇಶನ್ ಲಿಂಕ್ ಇರುತ್ತೆ ಸರ್. ಸೊ ಹಾಯ್ ಅಂತ ಮಾಡಿದ್ರೆ ನಮ್ಮಲ್ಲಿ ಏನ್ ಸ್ಟಾಕ್ ವೆಹಿಕಲ್ಸ್ ಇದೆ ಎಲ್ಲ ಬರುತ್ತೆ. ಸೊ ನಮ್ಮಲ್ಲಿ ಲೋನ್ ಆಪ್ಷನ್ ಅಂತ ಹೇಳಿದ್ರೆ ಸರ್, ಅಬೌಟ್ 12 ಮಾಡಲ್ ಮೇಲೆ ನಿಮ್ಗೆ ಎಲ್ಲ ಲೋನ್ ಮಾಡ್ಕೊಡ್ತೀವಿ. ಸೊ ಕರ್ನಾಟಕದ ಕೊನೆ ಮನೆ ಆಗಿದ್ರು, Bengaluru ಅಂತ ಇಲ್ಲ, ಇದು ಅಂತ ಇಲ್ಲ, ಕರ್ನಾಟಕದ ಯಾವುದೇ ಮೂಲೆ ಆಗಿದ್ರು ಕೂಡ ಅವ್ರಿಗೆ ನಾವು ಲೋನ್ ಮಾಡ್ತೀವಿ.
Okay sir, thank you. Just scroll ಆಗ್ತಾರೆ ನಮಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಇದೇ ತರ ರೆಗ್ಯುಲರ್ ಆಗಿ ಸ್ಟಾಕ್ ಚೇಂಜ್ ಆದಾಗೆಲ್ಲ ನಾವು ನಂಜುಂಡೇಶ್ವರ cars ಹತ್ರ ಬಂದ್ಬಿಟ್ಟು ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀವಿ. ಸೊ ಅವ್ರದ್ದು ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕ್ಯಾಟ್ಲಾಗ್ ಲಿಂಕ್ ಕೊಡ್ತೀನಿ. ಸೊ ಅಲ್ಲಿ ಪ್ರೆಸ್ ಮಾಡ್ಬಿಟ್ರೆ ಸಾಕು, ಡೈಲಿ cars ಎಲ್ಲ ಅಪ್ಡೇಟ್ ಎಲ್ಲ ನಿಮ್ಗೆ ಅಲ್ಲೇ ಸಿಗ್ತಾ ಇರುತ್ತೆ. Okay, bye, next, thank you.